ನಮಸ್ಕಾರ. ನಾವು ಬಳಕೆಗೆ ಯೋಗ್ಯರಾಗಬೇಕು ಅಂತಂದರೆ ಇತರರು ನಮ್ಮ ಬಳಕೆಗೆ ಯೋಗ್ಯರಾಗಬೇಕು, ನಾವು ಇತರರ ಬಳಕೆಗೆ ಯೋಗ್ಯರಾಗಬೇಕು, ಸಮಾಜಕ್ಕೆ ಯೋಗ್ಯ ವ್ಯಕ್ತಿಗಳಾಗಬೇಕು, ನಾವು ಉನ್ನತ ವ್ಯಕ್ತಿಗಳಾಗಬೇಕು, ಪ್ರಸಿದ್ಧ ವ್ಯಕ್ತಿಗಳಾಗಬೇಕು. ಎಷ್ಟೋ ಆಸೆಗಳು ಎಲ್ಲರಿಗೆ ಅದಾವ. ನಾವು ಪ್ರಸಿದ್ಧ ವ್ಯಕ್ತಿಗಳಾಗಬೇಕು, ನಾವು ಉನ್ನತ ವ್ಯಕ್ತಿಗಳಾಗಬೇಕು, ನಾವು ಶ್ರೇಷ್ಠ ವ್ಯಕ್ತಿಗಳಾಗಬೇಕು. ಇದ್ದಿದ್ರಾಗೆ ದೇಶಕ್ಕೆ ಶ್ರೇಷ್ಠ ಆಗಲ್ಲ ಅಂದ್ರೆ ಊರಾಗರೆ ಶ್ರೇಷ್ಠ ಆಗಬೇಕು, ಇಲ್ಲ ಓಣ್ಯಾಗರೆ ಶ್ರೇಷ್ಠ ಆಗ್ಬೇಕಂದ್ರೆ ಬಯಸ್ತೀವಿ ನಾವು. ಅದಕ್ಕೆ ಮನ್ಯಾಗರೆ ನಾವು ಶ್ರೇಷ್ಠ ವ್ಯಕ್ತಿ, ಒಬ್ಬ ಉನ್ನತ ವ್ಯಕ್ತಿ ಆಗಬೇಕು ಅನ್ನೋ ಬಯಕೆ ಎಲ್ಲರಲ್ಲಿ ಇರ್ತದೆ. ಅದಕ್ಕೊಂದು ದಾರಿ ಅದ. ನಾವು ಕೇವಲ ಮನೆಯಲ್ಲಿ ಅಷ್ಟೇ ಶ್ರೇಷ್ಠ ಆಗೋದಿಲ್ಲ, ಓಣಿಯಲ್ಲಿ ಶ್ರೇಷ್ಠ ಆಗೋದಿಲ್ಲ, ಊರಲ್ಲಿ ಶ್ರೇಷ್ಠ ಆಗೋದಿಲ್ಲ, ಇಡೀ ನಾಡಿನಲ್ಲೆಲ್ಲ ನಾವು ಶ್ರೇಷ್ಠ ವ್ಯಕ್ತಿ ಆಗ್ಬೋದು. ಕೆಲವೊಂದು ಗುಣಗಳನ್ನು ನಮ್ಮವಾಗಿಸಿಕೊಂಡರೆ. ಕಬ್ಬಿಣ ನಾವು ನೋಡ್ತೀವಿ, ಕಬ್ಬಿಣ ಯಾವಾಗ ಅದು ಕಠೋರವಾಗಿರ್ತದ ಅವಾಗ ಅದು ಬೆಲೆ ಜಾಸ್ತಿಯಾಗಿ ಬರೋದಿಲ್ಲ. ಕಬ್ಬಿಣದ ಬೆಲೆನೇ ಕಠೋರ ಆದ ನಿಜ. ಆದರೆ ಆ ಕಬ್ಬಿಣದ ಸದ್ಬಳಕೆ ಯಾವಾಗ ಆಗ್ತದ ಅಂದ್ರೆ, ಕಬ್ಬಿಣ ಯಾವಾಗ ಮೃದು ಆಗ್ತದ ಅವಾಗ ಕಬ್ಬಿಣದ ಸದ್ಬಳಕೆಯಾಗಿ ಆಯುಧಗಳಾಗ್ತವ. ಆಯುಧಗಳಿಂದ ಬಳಕೆ ಮಾಡ್ತೀವಿ ನಾವು. ಕಬ್ಬಿಣ ಮೊದಲು ಮೃದು ಆಗಬೇಕು, ಮೃದು ಆದ ನಂತರ ಆಯುಧ ಆಗ್ತದ. ಆಯುಧ ಆಗಿ ಅದು ಕಠೋರ ಆದ ನಂತರ ಬಳಕೆ ಮಾಡ್ತೇವೆ. ಸುತ್ತಿಗೆ ಕಠೋರ ಆದ ನಂತರ ಬಳಕೆ ಮಾಡ್ತೀವಿ. ಸುತ್ತಿಗೆ ಆಗ್ಬೇಕಂದ್ರೆ ಕಬ್ಬಿಣ ಮೊದಲು ಕರಗಿ ಮೃದುವಾಗಿ ಸುತ್ತಿಗೆ ಆಗ್ಬೇಕು. ಚಿನ್ನ ಅದನ್ನು ಕೂಡ ಬಳಕೆ ಯೋಗ್ಯವಾಗ್ಬೇಕಂತಂದ್ರೆ ಮೃದು ಆಗ್ಲೇಬೇಕು. ಚಿನ್ನ ಮೃದುವಾಗಿ ಇದ್ದಾಗ ಮಾತ್ರ ಆಭರಣ ಆಗ್ತದೆ. ಮಣ್ಣು ಮೃದು ಆಯ್ತು ಅಂದ್ರೆ ಬಿತ್ತಲು ಯೋಗ್ಯವಾಗ್ತದೆ. ಅವಾಗ ಹದ ಬಂತು ಅಂತಂದ್ರೆ ಬಿತ್ತೀವಿ ನಾವು. ಹಿಟ್ಟು ಮೃದು ಮಾಡದವಂದ್ರೆ ಮೃದು ಆದಾಗ ಮಾತ್ರ ರೊಟ್ಟಿ ಆಗ್ತದೆ. ಅಕ್ಕಿ ಮೃದುವಾದಾಗೆ ಅನ್ನವಾಗಿ ತಿನ್ನಲು ಯೋಗ್ಯವಾಗ್ತದೆ. ಕಾಯಿ ಹಣ್ಣು ಮೃದುವಾಗಿ ಹಣ್ಣಾದಾಗ ಮಾತ್ರ ಸೇವಿಸಲು ಯೋಗ್ಯವಾಗ್ತದೆ. ಹಂಗ ಮನುಷ್ಯನೂ ಕೂಡ ನಾವು ಕೂಡ ಮೃದು ಆದೆವು ಅಂತಂದ್ರೆ ಅದು ದೌರ್ಬಲ್ಯದ ಲಕ್ಷಣ ಅಲ್ಲ. ಮೃದುತ್ವ ಅನ್ನೋದು ಮನುಷ್ಯನ ದೌರ್ಬಲ್ಯದ ಲಕ್ಷಣ ಅಲ್ಲ, ಅದು ಆತನ ಶಕ್ತಿ. ಯಾವಾಗ ಮನುಷ್ಯ ಮೃದುವಾಗ್ತಾನ ಆತನ ಬಳಕೆಗೆ ಯೋಗ್ಯನಾಗ್ತಾನ, ಆತನ ಶ್ರೇಷ್ಠನಾಗ್ಲಿಕ್ಕೆ ಸಾಧ್ಯ ಆಗ್ತದೆ.
ಮನುಷ್ಯನಲ್ಲಿ ಮೃದುತ್ವ ಮೂಡಿದಾಗ ಮಾನವತೆಯೇ ಅಲ್ಲಿ ಉದ್ಭವಿಸ್ತದೆ. ಅಲ್ಲಿವರೆಗೂ ಮಾನವತೆ ಅನ್ನೋದು ಶಬ್ದವಾಗಿರ್ತದೆ ಮನಸ್ಸಿನಲ್ಲಿ, ಬಾಯಿಯಲ್ಲಿ, ಬಳಕೆಯಲ್ಲಿ. ನಮ್ಮ ಮನೋಭಾವದಲ್ಲಿ ಮಾನವೀಯತೆ ಮೂಡೋದು ಯಾವಾಗಂದ್ರೆ ನಾವು ಮೃದು ಆದಾಗ, ಇಲ್ಲಾಂದ್ರೆ ಇಲ್ಲ. ಮನುಷ್ಯ ಯಾವಾಗ ಮೃದು ಆಗ್ತಾನ ಅವಾಗ ಮನುಷ್ಯನ ಬೆಲೆ ಬಹಳ ಹೆಚ್ಚಾಗ್ತದೆ. ಕಠೋರನ್ನ ಯಾರೂ ಇಷ್ಟಪಡೋದಿಲ್ಲ, ಕಠೋರವಾಗಿರೋದನ್ನ ಯಾರು ಇಷ್ಟಪಡೋದಿಲ್ಲ, ಮೃದುತ್ವವನ್ನು ಇಷ್ಟಪಡ್ತಾರೆ. ಹೂ ನೋಡ್ರಿ, ಎಷ್ಟು ಮೃದು ಕೋಮಲವಾಗಿರುತ್ತೆ, ಇದಕ್ಕೆ ಇಲ್ಲಿಲ್ಲದ ಬೆಲೆ ಅದ. ಅದಕ್ಕೆ ಇಲ್ಲಿ ಮೃದುತ್ವ ಅನ್ನೋದು ನಮ್ಮಲ್ಲಿ ನಾವು ರೂಢಿಸಿಕೊಳ್ಬೇಕಾದಂಥ ಒಂದು ಗುಣ. ನಮ್ಮಲ್ಲಿ ನಾವು ಮೃದುತ್ವವನ್ನು ಮೂಡಿಸಿಕೊಂಡಾಗ ನಮ್ಮ ಮನೋಭೂಮಿ ಹದವಾಗ್ತದ, ಅಲ್ಲಿ ಮನುಷ್ಯತ್ವದ ಬೀಜ ಮೊಳಕೆ ಹೊಡೆಯುತ್ತದೆ. ಹಾಗೆ ಮನದಲ್ಲಿ ದಯೆ, ಪ್ರೀತಿ, ಕರುಣೆಯಂಥ ಭಾವಗಳು ಅರಳಿ ನಿಂದಿರ್ತಾವ. ನಾವು ಎಲ್ಲೆಡೆಯೂ ಕೂಡ ಅಮೃತವನ್ನು ಚೆಲ್ಲಕ್ಕೆ ಶುರು ಮಾಡ್ತೀವಿ. ಯಾಕಂದ್ರೆ ನಮ್ಮ ಸನಿ ಯಾರು ಬರ್ತಾರ ಅವಾಗ ಆ ಅಮೃತದ ಸವಿಯನ್ನು ಸವಿತಾರ. ಎಲ್ಲರನ್ನ ಕಾಳಜಿಯಿಂದ ನೋಡಕ್ ಶುರು ಮಾಡ್ತೀವಿ ನಾವು. ಯಾಕಂದ್ರೆ ಮನಸ್ಸಿನಾಗೆ ಅದು ಆ ಹೂಗಳು ಅರಳಿ ಬಿಟ್ಟಾವ. ದಯೆ, ಪ್ರೀತಿ, ಕರುಣೆ ಅನ್ನೋ ಹೂಗಳು ಅರಳಿ ಬಿಟ್ಟಾವ. ಅವು ಸುವಾಸನೆ ಸೂಸ್ತಾ ಇರ್ತಾವ, ನಮಗೆ ಗೊತ್ತಿಲ್ಲದಂತೆ. ನಮ್ಗೆ ಗೊತ್ತಿಲ್ಲಾರ್ದಂತೆ ನಾವು ಇತರರನ್ನ ಕಾಳಜಿ ಮಾಡ್ತಾ ಹೋಗ್ತೀವಿ ನಮ್ಮವರು ಅಂತ. ಯಾಕಂದ್ರೆ ಅದು ಮನಸ್ಸು ಮೃದುವಾಗಿ ಬಿಟ್ಟದ, ಕರಗಿಬಿಡ್ತದ ಅದು. ಆ ಕರಗಿದ ಮನಸ್ಸು ಎಲ್ಲರಿಗೆ ಹಿತಿಸ್ತದೆ, ಎಲ್ಲರಿಗೆ ಹಿತವನ್ನು ಉಂಟು ಮಾಡ್ತದೆ. ಅಂತ ಅದರಲ್ಲಿ ಒಂದು ದೈವತ್ವವಿದೆ. ದೈವತ್ವದ ಸಾಕ್ಷಾತ್ಕಾರನೂ ಕೂಡ ಆ ಮೃದು ಮನಸ್ಸಿನಲ್ಲಿ ಆಗ್ತದೆ. ಸಾಕ್ಷಾತ್ ಈಶನೇ ಬಂದು ಆ ಮನದಲ್ಲಿ ನೆಲೆಸ್ತಾನ. ಯಾಕಂದ್ರೆ ಆತಗನು ಸುಂದರವಾದ ಮನಸ್ಸು ಅಂದ್ರೆ ಒಂದು ಸುಂದರವಾದ ಹೂತೋಟ ಇದ್ದಂಗ ಅಲ್ಲಿ ಬಂದು ಆತ ವಿರಾಜಮಾನವಾಗ್ತಾನ, ವಿಹಾರಿಸ್ತಿರ್ತಾನ. ಅದಕ್ಕೆ ನಮ್ಮ ಮನೋಭೂಮಿ ಏನಾದಲ್ಲ, ನಮ್ಮ ಮನಸ್ಸಿನಲ್ಲಿ ಅದೆಷ್ಟೋ ಆಲೋಚನೆಗಳು ತುಂಬಿಕೊಂಡಿವಿ ನಾವು, ಹೊಸದಂತ ಆಲೋಚನೆಗಳು ತುಂಬಿಕೊಂಡಿವಿ. ಆ ಆಲೋಚನೆಗಳನ್ನ ನಾವು ಹಂಗೆ ಬಿಟ್ಟೆವು ಅಂತಂದ್ರೆ ಕಸದಂಥ ಆಲೋಚನೆಗಳನ್ನು ನಾವು ಕೊಲ್ಲದೆ ಬಿಟ್ಟೆವು ಅಂತಂದ್ರೆ ಅವು ನಮ್ಮನ್ನು ಕೊಲ್ತವು. ಆಲೋಚನೆಗಳನ್ನುವುದು ಒಳ್ಳೆಯದೋ ಕೆಟ್ಟದೋ, ಅವುಗಳನ್ನು ನಾವು ಗಮನಿಸಬೇಕು. ಯಾಕಂದ್ರೆ ಮನುಷ್ಯನನ್ನ ಮೃದುವಾಗಿ ಮಾಡೋದು, ಕಠಿಣವಾಗಿ ಮಾಡೋದು ಆಲೋಚನೆಗಳ ಹೊರತು ಮತ್ತೇನಲ್ಲ. ಅದಕ್ಕೆ ಆ ಆಲೋಚನೆಗಳಲ್ಲಿ ನಾವು ಬದಲಾವಣೆ ತರಬೇಕು ಅಂದರೆ ನಮ್ಮಲ್ಲಿ ಮೃದುತ್ವವನ್ನು ನಾವು ಅಳವಡಿಸಿಕೊಳ್ಬೇಕು. ಮೃದುತ್ವ ಅಳವಡಿಸಿಕೊಂಡೇವು ಅಂದರೆ ಆಗ ಆಲೋಚನೆಗಳು ಕೂಡ ಬದಲಾವಣೆ ಆಗ್ತದೆ. ಆಲೋಚನೆಗಳು ಬದಲಾವಣೆ ಅಂತಂದ್ರೆ ವ್ಯಕ್ತಿತ್ವನೇ ಬದಲಾವಣೆ ಆಗ್ತದೆ. ವ್ಯಕ್ತಿತ್ವ ಬದಲಾವಣೆ ಅಂತಂದ್ರೆ ವರ್ತನೆಗಳು ಬದಲಾವಣೆ ಆಗ್ತದೆ. ನಮ್ಮ ವರ್ತನೆಗಳು ಬದಲಾವಣೆ ಅಂತಂದ್ರೆ ಅದು ಸಮಾಜದ ಮೇಲೆ ಪರಿಣಾಮ ಬೀರ್ತದೆ. ಅವು ಪ್ರತಿಫಲನ ಬರಕ್ಕೆ ಶುರುವಾಗ್ತದೆ. ಅದಕ್ಕೆ ನಾವು ಮೃದುವಾಗುವುದನ್ನು ಕಲಿಯಬೇಕು. ಮೃದುತ್ವ ನಮ್ಮಲ್ಲಿ ಸೇರಿಸಿಕೊಳ್ಬೇಕು. ಆಲೋಚನೆಗಳನ್ನು ನಾವು ಕೊಲ್ಲದೆ ಹೋದರೆ ಆಲೋಚನೆಗಳು ನಮ್ಮನ್ನು ಕೊಲ್ಲುತ್ತವೆ ಅನ್ನುವುದನ್ನು ನೆನಪಿಟ್ಕೊಳ್ಬೇಕು ನಾವು. ದುರಾಲೋಚನೆಗಳು, ಒಳ್ಳೆಯ ಆಲೋಚನೆಗಳನ್ನು. ಧನ್ಯವಾದಗಳು.